ನೆಲಮಂಗಲದಲ್ಲಿ ಜೀವಂತ ರೈತನನ್ನೇ ದಾಖಲೆಗಳಲ್ಲಿ ಸಾಯಿಸಿದ ಅಧಿಕಾರಿಗಳು. ರೈತ ಹನುಮಂತಯ್ಯಗೆ 10 ಗುಂಟೆ ಜಮೀನು ಖಾತೆ ವಿಚಾರದಲ್ಲಿ ಗೊಂದಲ. ನೆಲಮಂಗಲ ತಾಲೂಕು ಗೋವೇನಹಳ್ಳಿಯ ರೈತನಿಗೆ ಅನ್ಯಾಯ ಎಂದು ಆರೋಪ. 1959ರಲ್ಲಿ ಖರೀದಿ ಮಾಡಿದ್ದ ಕೋಡಿಹಳ್ಳಿ ಗ್ರಾಮದ ಸರ್ವೆ ನಂಬರ್ 34/1 ಖಾತೆಗೆ ಅರ್ಜಿ ಸಲ್ಲಿಸಿದ್ರು. ಭೂಕಂದಾಯ ಕಾಯ್ದೆ 136/2 ಅಡಿ ವಿಚಾರಣೆ ನಡೆಸಿ ಖಾತೆಗೆ ಆದೇಶ ಮಾಡಲಾಗಿತ್ತು. ನಂತರ ದೊಡ್ಡಬಳ್ಳಾಪುರ ಎಸಿ ಕೋರ್ಟ್ನಲ್ಲಿ ಮತ್ತೆ ಪ್ರಕರಣ ದಾಖಲಾಯಿತು. ನ್ಯಾಯಾಲಯದಲ್ಲಿ ಹಾಜರಾಗಿ ಪ್ರಮಾಣ ಪತ್ರ ಸಲ್ಲಿಸಿದ್ದ ರೈತ ಹನುಮಂತಯ್ಯ. ಆದೇಶದಲ್ಲಿ ಹನುಮಂತಯ್ಯ ಮರಣ ಹೊಂದಿದ್ದಾರೆ ಎಂದು ಉಲ್ಲೇಖ. ಅಂದಿನ ಉಪವಿಭಾಗಾಧಿಕಾರಿ ತೇಜಸ್ ಕುಮಾರ್ರಿಂದ ಎಡವಟ್ಟು. ಎಸಿ ಆದೇಶವನ್ನೇ ಆದೇಶ ಹೊರಡಿಸಿದ ಅಂದಿನ ತಹಸೀಲ್ದಾರ್ ಅಮೃತ ಆತ್ರೇಶ್. ಬದುಕಿರುವ ವ್ಯಕ್ತಿಯನ್ನ ಸಾಯಿಸಿದಂತ ದಾಖಲೆ, ಕುಟುಂಬ ಗಾಬರಿ. ಕಂದಾಯ ನ್ಯಾಯಾಲಯ ಎಸಿ ತಹಸೀಲ್ದಾರ್ ವಿರುದ್ಧ ಪತ್ರಿಕಾಗೋಷ್ಠಿಯಲ್ಲಿ ಆಕ್ರೋಶ. ಲಂಚ ಕೊಟ್ಟರೆ ಬೇಕಾದ ಆದೇಶ ಸಿಗುತ್ತದೆ ಎಂದು ಕುಟುಂಬದ ಗಂಭೀರ ಆರೋಪ. ರೈತರಿಗೆ ನ್ಯಾಯ ಒದಗಿಸಲು ಸರ್ಕಾರ ಹಾಗೂ ಕಂದಾಯ ಸಚಿವರಲ್ಲಿ ಒತ್ತಾಯ. ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹ. ನ್ಯಾಯಾಲಯವೇ ಕೊನೆಯ ಭರವಸೆ. ಆದರೆ ಇಂತಹ ಆದೇಶದಿಂದ ಜನರಲ್ಲಿ ಆತಂಕ.
ನಮ್ಮ ತಂದೆ ಇಲ್ಲೇ ಇದ್ದಾರೆ ನೋಡಿ, ಹನುಮಂತಯ್ಯ ಬಿನ್ ಗಂಗಯ್ಯ. ನಾವು ಇವರ ಹೆಸರಲ್ಲೇ ಖಾತೆ ಆಗಿದ್ದು, ಇವ್ ಬದುಕಿದ್ರು ಸಹ ಸತ್ತೋಗಿದ್ದಾರೆ ಅಂತ ಖಾತೆ ವಜಾ ಮಾಡಿದ್ದಾರೆ. ಇದಕ್ಕೆ ಸೂಕ್ತ ಪರಿಹಾರ ನೀಡ್ಕೊಡ್ಬೇಕು ಅಂತ ಹೇಳಿ ನಾನು ಮೇಲು ಅಧಿಕಾರಿಗಳಲ್ಲಿ. ಅದೇ ಸಮಸ್ಯೆ ಏನು ಅಂತ ಅಂದರೆ, ನನ್ನ ಹೆಸರು ಕಿರಣ್ ಅಂತ ಹೇಳ್ಬಿಟ್ಟು, ನಾವು ತ್ಯಾಮಗೊಂಡ್ಲು ಹೋಬಳಿ ಕೋಡಿಹಳ್ಳಿ ಗ್ರಾಮದಲ್ಲಿ ನಮ್ಮದು 10 ಗುಂಟೆ 34/1 ಸರ್ವೆ ನಂಬರಲ್ಲಿ 10 ಗುಂಟೆ ಜಮೀನಿರುತ್ತೆ. ಆ ಜಮೀನು ನಮಗೆ ಹೇಗೆ ಬಂತು ಅಂತ ಹೇಳಿದ್ರೆ, ಅದು 1959ನೇ ಇಸ್ವಿಲಿ ನಮ್ಮ ತಾತ ಕ್ರೈಗೆ ಪಡ್ಕೊಂಡಿರ್ತಾರೆ. ಬಟ್ ನಮ್ಮ ತಂದೆ ಅವ್ರಿಗೆ ತಿಳುವಳಿಕೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ಅವರು ಖಾತೆ ಬದಲಾವಣೆ ಮಾಡ್ಕೊಂಡಿರಲ್ಲ. ಆ ಖಾತೆ ಬದಲಾವಣೆ ಮಾಡ್ಕೊಬೇಕು ಅಂತ ಯಾರೋ ಇನ್ನೊಬ್ರು ಹೇಳಿ, ಇದು ಖಾತೆ ನಿಮ್ಮ ತಂದೆ ಹಿಂಗೆ ಪಡ್ಕೊಂಡಿದ್ರೆ ಅನ್ಬೋದಾಗಿದ್ದೀರಾ, ನೀವು ಖಾತೆ ಮಾಡಿಸ್ಕೊಂಡಿದ್ದೀರಾ ಅಂತ ಯಾರೋ ತಿಳುವಳಿಕೆ ಹೇಳಿದಾಗ ನಮ್ಮ ತಂದೆ ಹೋಗಿ 2017ರಲ್ಲಿ ಹೋಗಿ AC ಅವ್ರಿಗೆ ಕೇಸ್ ಹಾಕ್ಕೊತಾರೆ. ಹಿಂಗೆ ನಮ್ಮ ಕ್ರಯ ಆಗಿದೆ, ನಮ್ಮ ತಂದೆ ಕೊಂಡ್ಕೊಂಡಿದ್ದಾರೆ ಜಮೀನ, ಈ ಜಮೀನು ಕ್ರಯದ ಪತ್ರದಂತೆ ನಮಗೆ ಖಾತೆ ಮಾಡ್ಕೊಳೋದಕ್ಕೆ ಅನುಮತಿ ಮಾಡಿಕೊಡಿ ಅಂತ ಹೇಳ್ತಾರೆ. ಸೊ ಅದರಿಂದ ಅದೇ AC ಅವರು ಆದೇಶ ಮಾಡ್ತಾರೆ, ಇದು ಜಮೀನು ಕ್ರಯಪತ್ರದಂತೆ ಕ್ರಯಪತ್ರದ ಮೂಲಕ ನೀವು ಜಮೀನು ಖಾತೆ ಮಾಡಿಕೊಡಿ ಅಂತೇಳಿ ಆದೇಶ ಮಾಡ್ತಾರೆ. ಅದರ ಪ್ರಕಾರ ತಾಲೂಕು ಆಫೀಸಲ್ಲಿ ತಹಶೀಲ್ದಾರರು ಸಹ ಪರಿಶೀಲನೆ ಮಾಡಿ, ಓಕೆ ಜಮೀನು ಇವ್ರದ್ದೇ ಅನುಭವದಲ್ಲಿದ್ದಾರೆ ಅದೆಲ್ಲ ಪರಿಶೀಲನೆ ಮಾಡಿ ಖಾತೆ ಮಾಡೋದಕ್ಕೆ ಆದೇಶ ಅವರು ಸಹ ಮಾಡ್ತಾರೆ. ಇದ್ರ ಮುಖಾಂತರ ನಮಗೆ ಖಾತೆನೂ ಬದಲಾವಣೆ ಆಗಿರುತ್ತೆ. ಹನುಮಂತಯ್ಯ ಬಿನ್ ಗಂಗಯ್ಯ ಅಂತೇಳಿ ನಮ್ಮ ತಂದೆ ಹೆಸರು. ಪ್ರೆಸೆಂಟ್ ಅವರಿಗೆ ಖಾತೆ ಈಗಿಲ್ಲ, ಬಟ್ ಇತ್ತು. ಯಾವಾಗ 24ವರೆಗೂ ನಮ್ಮ ತಂದೆಯವರ ಹೆಸರಲ್ಲೇ ಖಾತೆ ಇರುತ್ತೆ. ಈಗ ಮೊನ್ನೆ ಯಾರೋ ಇನ್ನೊಬ್ಬ ಅದೇ ಸರ್ವೆ ನಂಬರ್ಗೆ AC ಅವ್ರಿಗೆ ಕೇಸ್ ಹಾಕ್ಕೊಂಡಿರ್ತಾರೆ. ಆ ಕೇಸು ಇದು ಹಾಕಿದ್ರೆ ಅಂತೇಳಿ ನಮಗೆ ನೋಟಿಸು ಸಹ ರಿಸೀವ್ ಆಗುತ್ತೆ. ನಮ್ಮ ತಂದೆ ಹೋಗಿ ಅಟೆಂಡು ಸಹ ಮಾಡ್ತಾರೆ, ಹೇಳಿಕೆನೂ ಕೊಡ್ತಾರೆ. ನಮಗೆ ಈ ಜಮೀನು ಇಷ್ಟು 10 ಗುಂಟೆ ನಮ್ಮ ಜಮೀನಿದು, ಅದು ಬಿಟ್ಟು ಬೇರೆ ಏನು ಜಮೀನಿದೆ ಅದು ಅವ್ರಿಗೆ ಸೇರ್ತಕ್ಕದ್ದು, 10 ಗುಂಟೆ ನಮ್ಗೆ ಸೇರ್ತಕ್ಕದ್ದು ಅಂತ ಹೇಳಿಕೆನೂ ಸಹ ಕೊಟ್ಟು ಹೇಳಿ ಕೊಟ್ಟು ಬಂದಿರ್ತಾರೆ. ಮತ್ತು ತದನಂತರ ನಮಗೆ ಮಾಹಿತಿನೇ ನೀಡದಂಗೆ AC ಅವರು ಉಪ ವಿಭಾಗಾಧಿಕಾರಿಗಳಾದ ತೇಜಸ್ ಕುಮಾರ್ ಅವರು ನಮಗೆ ಮಾಹಿತಿನೇ ನೀಡದಂತೆ ನಮ್ಮ ತಂದೆ ಬದುಕಿದ್ರು ಸಹ ಹೋಗಿ ಸ್ಟೇಟ್ಮೆಂಟೇ ಕೊಟ್ಟಿದ್ದಾರೆ. ಅಲ್ಲಿ ಕೇಸ್ ಹಿಂಗೆ ನಮ್ಮದು ಜಮೀನಿದೆ, ನಮ್ಮದು 10 ಗುಂಟೆ ಜಮೀನಿದೆ, ಅದು ಬಿಟ್ಟು ಬೇರೆ ಏನಾದರೂ ಜಮೀನಿದ್ರೆ ಅವ್ರದ್ದು ಮಾಡಿಕೊಡಿ, ನಮ್ಮದು 10 ಗುಂಟೆ ನಮ್ದು ಏನಿದೆ ನಾವು ಜಮೀನು ನಮ್ಮ ಖಾತೆ ನಮ್ಮ ತಂದೆ ಕ್ರಯ ಮಾಡ್ಕೊಂಡಿರ್ತಾರೆ, ಕೊಂಡ್ಕೊಂಡಿದ್ದಾರೆ, 10 ಗುಂಟೆ ನಮಗೆ ಬಿಟ್ಟು ಬೇರೆ ಏನೋ ಇದ್ದರೆ ಅವ್ರಿಗೆ ಮಾಡಿಕೊಡಿ ಅಂತ ಸ್ಟೇಟ್ಮೆಂಟು ಕೊಟ್ಟಿದ್ರು ಸಹ ಅದೆಲ್ಲ ತಿಳಿದು ಸಹ ತೇಜಸ್ ಕುಮಾರ್ ಅವರು ನಮ್ಮ ತಂದೆ ಮರಣ ಹೊಂದಿದ್ದಾರೆ ಅಂತ ಹೇಳಿ ಅವ್ರಿಗೆ ಆದೇಶ ಕೊಟ್ಟಿರ್ತಾರೆ. ಆದೇಶದ ಪ್ರಕಾರ ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ ಸಹ ಪರಿಶೀಲನೆ ಮಾಡಿ ಅವರು ಸಹ ಮರಣ ಹೊಂದಿದ್ದಾರೆ ಅಂತ ತಿಳುವಳಿಕೆ ಅವರು ಸಹ ಆದೇಶ ಮಾಡಿ ಆ ಖಾತೆ ನಮಗೆ ತಿಳಿಸ್ದಂಗೆ ವಜಾ ಮಾಡಿದ್ದಾರೆ. ಸೊ ಹೀಗೆ ಅಧಿಕಾರಿಗಳು ಎಷ್ಟು ಭ್ರಷ್ಟಾಚಾರ ಮಾಡ್ತಾಯಿದ್ದಾರೆ. ದುಡ್ಡೊಂದು ಕೊಟ್ಬಿಟ್ರೆ ಅವ್ರಿಗೆ ಬೇರೆ ಏನು ಸಹ ಬೇಡ, ಪರಿಶೀಲನೆ ಸಹ ಮಾಡಲ್ಲ, ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಖಾತೆ ವರ್ಗಾವಣೆ ಮಾಡೋಕ್ಕೆ ನಿಂತುಬಿಟ್ಟಿದ್ದಾರೆ. ಸೊ ಇದನ್ನು ಮೇಲಧಿಕಾರಿಗಳು ಗಮನ ಹರಿಸಿ ಇದಕ್ಕೆ ನಮಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತೀನಿ. ಇಷ್ಟು ಹೇಳ್ತೀನಿ. ಆದೇಶ ಮಾಡಿದ್ರು ತಾಲೂಕು ಆಫೀಸಲ್ಲಿ ಬಂದ ಉಪವಿಭಾಗಾಧಿಕಾರಿಗಳಾದ ತೇಜಸ್ ಅವರು ಅದೇ ಸಹ ಮರಣ ಹೊಂದಿದ್ದಾರೆ ಅಂತ ಆದೇಶ ಮಾಡಿದ್ದಾರೆ. ಮತ್ತು ತಾಲೂಕು ಆಫೀಸಲ್ಲಿ ಇದ್ದಂಥ ತಹಸೀಲ್ದಾರ್ ಆದಂಥ ಅಮೃತ್ ಅಜ್ಜೇಶ್ ಅವರು ಸಹ ಪರಿಶೀಲನೆ ಮಾಡ್ದಲೇ ಅವರು ಸಹ ಮರಣ ಹೊಂದಿದ್ದಾರೆ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಇಲ್ಲಿ ತಾಲೂಕು ಆಫೀಸಲ್ಲಿ ಎಷ್ಟರ ಮಟ್ಟಿಗೆ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬದುಕಿದ್ರು ಸಹ, ತಂದೆ ಬದುಕಿದ್ರು, ಜೀವಂತವಾಗಿ ಬದುಕಿದ್ರು ಸಹ ಮರಣ ಹೊಂದಿದ್ದಾರೆ ಅಂತ ಹೇಳಿ ಯಾವುದೇ ರೀತಿ ಅವರು ಪರಿಶೀಲನೆ ನಡೆಸ್ದಂಗೆ ಈ ಥರ ಸುಳ್ಳು ಆದೇಶ ಮಾಡ್ತಿದ್ದಾರೆ. ಇದಕ್ಕೆ ನಮ್ಮ ಇವರು ಕಂದಾಯ ಇಲಾಖೆಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಸಹ ಗಮನ ಹರಿಸಬೇಕು. ಇದಕ್ಕೆ ನಮಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಹೇಳಿ ಈ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊತೀನಿ ಸರ್.
ಇದಾದ್ಮೇಲೆ ನೀವೇನು ಡೆತ್ ಆಗಿದೆ ಅಂತ ರಿಪೋರ್ಟ್ ಮಾಡೋದು ದಾಖಲಾತಿಗಳು ಕೊಡಿ ಅಂತ ಏನಾದ್ರು ಮನವಿ ಮಾಡಿದ್ರೆ ತಾಲೂಕು ಕಚೇರಿಗೆ?
ಇದು ಹೆಂಗೆ ಯಾವ ಇದ್ರ ಮೇಲೆ ಮಾಡ್ದ ನಮಗೆ ಸರ್ ಡೆತ್ ಸರ್ಟಿಫಿಕೇಟ್ ಏನೋ ನಮ್ಮದು ಇವಾಗ ನಮ್ಮ ತಂದೆ ಮರಣ ಹೊಂದಿದಾರ, ಡೆತ್ ಸರ್ಟಿಫಿಕೇಟ್ ಎಲ್ಲ ತೊಗೊಂಡಿದ್ದೀರಾ, ಮರಣ ಪತ್ರಿಕೆ ಎಲ್ಲ ತೊಗೊಂಡಿದ್ದೀರಾ, ಎಲ್ಲಿ ನಮಗೆ ಇಶ್ಯೂ ಮಾಡಿ ಅಂತ ಎಲ್ಲ ನಾವೀಗ ಕೇಳಿದ್ದೀವಿ. ತಾಲೂಕು ಆಫೀಸ್ಗೆ ಅರ್ಜಿನೂ ಸಹ ಹಾಕಿದ್ದೀವಿ. ಅದಕ್ಕೆ ಆಲ್ರೆಡಿ ಹಾಕಿ ನಾವು 15 ದಿನ ಆಗಿದೆ. ಇಲ್ಲಿವರೆಗೂ ಯಾವುದೇ ರೀತಿಯ ಅವ್ರ ಕಡೆಯಿಂದ ರಿಪ್ಲೈ ಇಲ್ಲ ನಮಗೆ. ಅಲ್ಲಿ ಹೋದರೆ ಇನ್ನೂ 2 ದಿನ ಇರಿ, ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇದು ಮಾಡ್ತಾರೆ. ಯಾರು ರೆಸ್ಪಾನ್ಸೇ ಮಾಡಲ್ಲ ಫಸ್ಟು. ಹಂಗೂ ಅದು ಮೀರಿ ಏನಾದರೂ ನಾವು ಅಲ್ಲೇ ತಿರುಗ್ತಾ ಇದ್ರೆ ಸ್ವಲ್ಪ ಅವ್ರನ್ನ ಇವ್ರನ್ನ ಇವ್ ಒಬ್ಬರ ಹತ್ರಕ್ಕೆ ಹೋದರೆ ಇನ್ನೊಬ್ರ ಹತ್ರಕ್ಕೆ ಹೋಗಿ ಅಂತಾರೆ, ಅವ್ರ ಹತ್ರಕ್ಕೆ ಹೋದರೆ ಇನ್ನು ಮತ್ತೊಬ್ಬರ ಹತ್ರಕ್ಕೆ ಹೋಗಿ ಅಂತ ಹೇಳ್ತಾರೆ. ಇದೆಲ್ಲ ಮೀರಿ ಹಂಗೆ ಒಂದು 1 ಅವರ್ 2 ಅವರ್ ಅಲ್ಲೇ ತಿರುಗ್ತಾ ಇದ್ರೆ ಆಮೇಲೆ ಒಬ್ಬರು ಅದಕ್ಕೆ ಉತ್ತರ ಕೊಡ್ತಾರೆ, ಇವತ್ತಿಲ್ಲ ಮಾಡ್ತಾ ಇದ್ದೀವಿ, ಇನ್ನೂ ಚೆಕ್ ಮಾಡ್ತಾ ಇದ್ದೀವಿ, ಪರಿಶೀಲನೆ ಮಾಡಬೇಕು, ಇನ್ನೊಂದು ವಾರ ಬಿಟ್ಕೊಂಬರ್ರಿ, ಆ ಥರ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಹಿಂಗೆ ರೈತರು ಹೆಂಗೆ ತಮ್ಮ ಜಾಗ ಉಳಿಸ್ಕೊಂಡು ಅವರು ಏನೋ ಮಾಡ್ತಾ ಇರ್ತಾರೆ, ಒಂದು ರೈತ ಜೀವನ ನಡೆಸ್ತಾ ಇರ್ತಾರೆ. ಅವರು ಈ ಥರ ಆಗ್ಬಿಟ್ರೆ ಅವ್ರ ಅನುಭವದಲ್ಲಿದ್ದು ಸಹ ಖಾತೆ ವಜಾ ಮಾಡಿಬಿಟ್ರೆ ಅವ್ರಿಗೆ ಮಾಹಿತಿನೇ ನೀಡಿದಲ್ಲಿ ಬದುಕಿದ್ರು ಸಹ ಈ ಹೆಂಗೆ ರೈತರು ಜೀವನ ಮಾಡೋದು, ಅವರು ಹೆಂಗೆ ಜೀವನ ನಡೆಸೋದು ಅಂತ ಹೇಳಿ ತಾವೇ ನೋಡಬೇಕು. ನಮಗೆ ಇದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾನು ತಮ್ಮಲ್ಲೇ ವಿನಂತಿ ಮಾಡ್ತೀನಿ ಸರ್. ಎಷ್ಟು ನೋಡಿ, ನಮ್ಮ ತಂದೆ ಬದುಕಿದ್ರು ಸಹ ಅಧಿಕಾರಿಗಳು ದುಡ್ಡು ಆಸೆಗೋಸ್ಕರ ಈ ಥರ ಮಾಡಿದ್ದಾರಾ ಏನು ಅಂತ ನಮಗೆ ಕ್ರಮ ತೆಗೆದುಕೊಳ್ಬೇಕು, ಇದಕ್ಕೆ ನಮಗೆ ಸೂಕ್ತ ಪರಿಹಾರ ನೀಡಲೇಬೇಕು ಅಂತ ಹೇಳಿ ತಮ್ಮಲ್ಲಿ ನಮ್ಮದು ತುಂಬ ಕೋರ್ತೀನಿ ಸರ್.
ಏನು ಆದೇಶ ಮಾಡ್ತಾರೆ?
ನೀವು ರೆಕಾರ್ಡ್ ಆಯ್ತಾ?
ಅದೇ ಸಮಸ್ಯೆ ಏನು ಅಂತ ಅಂದರೆ, ನನ್ನ ಹೆಸರು ಕಿರಣ್ ಅಂತ ಹೇಳ್ಬಿಟ್ಟು, ನಾವು ತ್ಯಾಮಗೊಂಡ್ಲು ಹೋಬಳಿ ಕೋಡಿಹಳ್ಳಿ ಗ್ರಾಮದಲ್ಲಿ ನಮ್ಮದು 10 ಗುಂಟೆ 34/1 ಸರ್ವೆ ನಂಬರಲ್ಲಿ 10 ಗುಂಟೆ ಜಮೀನಿರುತ್ತೆ. ಆ ಜಮೀನು ನಮಗೆ ಹೇಗೆ ಬಂತು ಅಂತ ಹೇಳಿದ್ರೆ, ಅದು 1959ನೇ ಇಸ್ವಿಲಿ ನಮ್ಮ ತಾತ ಕ್ರೈಗೆ ಪಡ್ಕೊಂಡಿರ್ತಾರೆ. ಬಟ್ ನಮ್ಮ ತಂದೆ ಅವ್ರಿಗೆ ತಿಳುವಳಿಕೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ಅವರು ಖಾತೆ ಬದಲಾವಣೆ ಮಾಡ್ಕೊಂಡಿರಲ್ಲ. ಆ ಖಾತೆ ಬದಲಾವಣೆ ಮಾಡ್ಕೊಬೇಕು ಅಂತ ಯಾರೋ ಇನ್ನೊಬ್ರು ಹೇಳಿ, ಇದು ಖಾತೆ ನಿಮ್ಮ ತಂದೆ ಹಿಂಗೆ ಪಡ್ಕೊಂಡಿದ್ರೆ ಅನ್ಬೋದಾಗಿದ್ದೀರಾ, ನೀವು ಖಾತೆ ಮಾಡಿಸ್ಕೊಂಡಿಲ್ಲ ಅಂತ ಯಾರೋ ತಿಳುವಳಿಕೆ ಹೇಳಿದಾಗ ನಮ್ಮ ತಂದೆ ಹೋಗಿ 2017ರಲ್ಲಿ ಹೋಗಿ AC ಅವ್ರಿಗೆ ಕೇಸ್ ಹಾಕ್ಕೊತಾರೆ. ಹಿಂಗೆ ನಮ್ಮ ಕ್ರಯ ಆಗಿದೆ, ನಮ್ಮ ತಂದೆ ಕೊಂಡ್ಕೊಂಡಿದ್ದಾರೆ ಜಮೀನ, ಈ ಜಮೀನು ಕ್ರಯದ ಪತ್ರದಂತೆ ನಮಗೆ ಖಾತೆ ಮಾಡ್ಕೊಳೋದಕ್ಕೆ ಅನುಮತಿ ಮಾಡಿಕೊಡಿ ಅಂತ ಹೇಳ್ತಾರೆ. ಸೊ ಅದರಿಂದ ಅದೇ AC ಅವರು ಆದೇಶ ಮಾಡ್ತಾರೆ, ಇದು ಜಮೀನು ಕ್ರಯಪತ್ರದಂತೆ ಕ್ರಯಪತ್ರದ ಮೂಲಕ ನೀವು ಜಮೀನು ಖಾತೆ ಮಾಡಿಕೊಡಿ ಅಂತೇಳಿ ಆದೇಶ ಮಾಡ್ತಾರೆ. ಅದರ ಪ್ರಕಾರ ತಾಲೂಕು ಆಫೀಸಲ್ಲಿ ತಹಶೀಲ್ದಾರರು ಸಹ ಪರಿಶೀಲನೆ ಮಾಡಿ, ಓಕೆ ಜಮೀನು ಇವ್ರದ್ದೇ ಅನುಭವದಲ್ಲಿದ್ದಾರೆ ಅದೆಲ್ಲ ಪರಿಶೀಲನೆ ಮಾಡಿ ಖಾತೆ ಮಾಡೋದಕ್ಕೆ ಆದೇಶ ಅವರು ಸಹ ಮಾಡ್ತಾರೆ. ಇದ್ರ ಮುಖಾಂತರ ನಮಗೆ ಖಾತೆನೂ ಬದಲಾವಣೆ ಆಗಿರುತ್ತೆ. ಹನುಮಂತಯ್ಯ ಬಿನ್ ಗಂಗಯ್ಯ ಅಂತೇಳಿ ನಮ್ಮ ತಂದೆ ಹೆಸರು. ಪ್ರೆಸೆಂಟ್ ಅವರಿಗೆ ಖಾತೆ ಈಗಿಲ್ಲ, ಬಟ್ ಇತ್ತು. ಯಾವಾಗ 24ರವರೆಗೂ ನಮ್ಮ ತಂದೆಯವರ ಹೆಸರಲ್ಲೇ ಖಾತೆ ಇರುತ್ತೆ. ಈಗ ಮೊನ್ನೆ ಯಾರೋ ಇನ್ನೊಬ್ಬ ಅದೇ ಸರ್ವೆ ನಂಬರ್ಗೆ AC ಅವ್ರಿಗೆ ಕೇಸ್ ಹಾಕ್ಕೊಂಡಿರ್ತಾರೆ. ಆ ಕೇಸು ಇದು ಹಾಕಿದ್ರೆ ಅಂತೇಳಿ ನಮಗೆ ನೋಟಿಸು ಸಹ ರಿಸೀವ್ ಆಗುತ್ತೆ. ನಮ್ಮ ತಂದೆ ಹೋಗಿ ಅಟೆಂಡು ಸಹ ಮಾಡ್ತಾರೆ, ಹೇಳಿಕೆನೂ ಕೊಡ್ತಾರೆ. ನಮಗೆ ಈ ಜಮೀನು ಇಷ್ಟು 10 ಗುಂಟೆ ನಮ್ಮ ಜಮೀನಿದು, ಅದು ಬಿಟ್ಟು ಬೇರೆ ಏನು ಜಮೀನಿದೆ ಅದು ಅವ್ರಿಗೆ ಸೇರ್ತಕ್ಕದ್ದು, 10 ಗುಂಟೆ ನಮ್ಗೆ ಸೇರ್ತಕ್ಕದ್ದು ಅಂತ ಹೇಳಿಕೆನೂ ಸಹ ಹೇಳಿ ಕೊಟ್ಟು ಬಂದಿರ್ತಾರೆ. ಮತ್ತು ತದನಂತರ ನಮಗೆ ಮಾಹಿತಿನೇ ನೀಡದಂಗೆ AC ಅವರು ಉಪ ವಿಭಾಗಾಧಿಕಾರಿಗಳಾದ ತೇಜಸ್ ಕುಮಾರ್ ಅವರು ನಮಗೆ ಮಾಹಿತಿನೇ ನೀಡದಂತೆ ನಮ್ಮ ತಂದೆ ಬದುಕಿದ್ರು ಸಹ ಹೋಗಿ ಸ್ಟೇಟ್ಮೆಂಟೇ ಕೊಟ್ಟಿದ್ದಾರೆ. ಅಲ್ಲಿ ಕೇಸ್ ಹಿಂಗೆ ನಮ್ಮದು ಜಮೀನಿದೆ, ನಮ್ಮದು 10 ಗುಂಟೆ ಜಮೀನಿದೆ, ಅದು ಬಿಟ್ಟು ಬೇರೆ ಏನಾದರೂ ಜಮೀನಿದ್ದರೆ ಅವ್ರದ್ದು ಮಾಡಿಕೊಡಿ, ನಮ್ಮದು 10 ಗುಂಟೆ ನಮ್ದು ಏನಿದೆ ನಾವು ಜಮೀನು ನಮ್ಮ ಖಾತೆ ನಮ್ಮ ತಂದೆ ಕ್ರಯ ಮಾಡ್ಕೊಂಡಿರ್ತಾರೆ, ಕೊಂಡ್ಕೊಂಡಿದ್ದಾರೆ, 10 ಗುಂಟೆ ನಮಗೆ ಬಿಟ್ಟು ಬೇರೆ ಏನ ಇದ್ದರೆ ಅವ್ರಿಗೆ ಮಾಡಿಕೊಡಿ ಅಂತ ಸ್ಟೇಟ್ಮೆಂಟು ಕೊಟ್ಟಿದ್ರು ಸಹ ಅದೆಲ್ಲ ತಿಳಿದು ಸಹ ತೇಜಸ್ ಕುಮಾರ್ ಅವರು ನಮ್ಮ ತಂದೆ ಮರಣ ಹೊಂದಿದ್ದಾರೆ ಅಂತ ಹೇಳಿ ಅವ್ರಿಗೆ ಆದೇಶ ಕೊಟ್ಟಿರ್ತಾರೆ. ಆದೇಶದ ಪ್ರಕಾರ ತಾಲೂಕು ಆಫೀಸಲ್ಲಿ ತಹಶೀಲ್ದಾರ್ ಸಹ ಪರಿಶೀಲನೆ ಮಾಡಿ ಅವರು ಸಹ ಮರಣ ಹೊಂದಿದ್ದಾರೆ ಅಂತ ತಿಳುವಳಿಕೆ ಅವರು ಸಹ ಆದೇಶ ಮಾಡಿ ಆ ಖಾತೆ ನಮಗೆ ತಿಳಿಸ್ದಂಗೆ ವಜಾ ಮಾಡಿದ್ದಾರೆ. ಸೊ ಹೀಗೆ ಅಧಿಕಾರಿಗಳು ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ದುಡ್ಡೊಂದು ಕೊಟ್ಬಿಟ್ರೆ ಅವ್ರಿಗೆ ಬೇರೆ ಏನು ಸಹ ಬೇಡ, ಪರಿಶೀಲನೆ ಸಹ ಮಾಡಲ್ಲ, ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಖಾತೆ ವರ್ಗಾವಣೆ ಮಾಡೋಕ್ಕೆ ನಿಂತುಬಿಟ್ಟಿದ್ದಾರೆ. ಸೊ ಇದನ್ನು ಮೇಲಧಿಕಾರಿಗಳು ಗಮನಹರಿಸಿ ಇದಕ್ಕೆ ನಮಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತೀನಿ. ಇಷ್ಟು ಹೇಳ್ತೀನಿ. ಆದೇಶ ಮಾಡಿದ್ರು ತಾಲೂಕು ಆಫೀಸಲ್ಲಿ ಬಂದು ಉಪವಿಭಾಗಾಧಿಕಾರಿಗಳಾದ ತೇಜಸ್ ಅವರು ಅದೇ ಸಲ ಮರಣ ಹೊಂದಿದ್ದಾರೆ ಅಂತ ಆದೇಶ ಮಾಡಿದ್ದಾರೆ. ಮತ್ತು ತಾಲೂಕು ಆಫೀಸಲ್ಲಿ ಇದ್ದಂಥ ತಹಶೀಲ್ದಾರ್ ಆದಂಥ ಅಮೃತ್ ಅಜ್ಜೇಶ್ ಅವರು ಸಹ ಪರಿಶೀಲನೆ ಮಾಡ್ದಲೇ ಅವರು ಸಹ ಮರಣ ಹೊಂದಿದ್ದಾರೆ ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಇಲ್ಲಿ ತಾಲೂಕು ಆಫೀಸಲ್ಲಿ ಎಷ್ಟರ ಮಟ್ಟಿಗೆ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬದುಕಿದ್ರು ಸಹ, ತಂದೆ ಬದುಕಿದ್ರು, ಜೀವಂತವಾಗಿ ಬದುಕಿದ್ರು ಸಹ ಮರಣ ಹೊಂದಿದ್ದಾರೆ ಅಂತ ಹೇಳಿ ಯಾವುದೇ ರೀತಿ ಅವರು ಪರಿಶೀಲನೆ ನಡೆಸ್ದಂಗೆ ಈ ಥರ ಸುಳ್ಳು ಆದೇಶ ಮಾಡ್ತಿದ್ದಾರೆ. ಇದಕ್ಕೆ ನಮ್ಮ ಇವರು ಕಂದಾಯ ಇಲಾಖೆಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಸಹ ಗಮನ ಹರಿಸ್ಬೇಕು. ಇದಕ್ಕೆ ನಮಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಹೇಳಿ, ಈ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ಕೊತೀನಿ ಸರ್.
ಅಲ್ಲ, ಇದಾದ್ಮೇಲೆ ನೀವೇನು ಡೆತ್ ಆಗಿದೆ ಅಂತ ರಿಪೋರ್ಟ್ ಮಾಡೋದು ದಾಖಲಾತಿಗಳು ಕೊಡಿ ಅಂತ ಏನಾದ್ರು ಮನವಿ ಮಾಡಿದ್ರೆ ತಾಲೂಕು ಕಚೇರಿಗೆ?
ಇದು ಹೆಂಗೆ ಯಾವ ಇದ್ರ ಮೇಲೆ ಮಾಡ್ದ ನಮಗೆ ಸರ್ ಡೆತ್ ಸರ್ಟಿಫಿಕೇಟ್ ಏನೋ ನಮ್ಮದು ಇವಾಗ ನಮ್ಮ ತಂದೆ ಮರಣ ಹೊಂದಿದಾರ, ಡೆತ್ ಸರ್ಟಿಫಿಕೇಟ್ ಎಲ್ಲ ತೊಗೊಂಡಿದ್ದೀರಾ, ಮರಣ ಪತ್ರಿಕೆ ಎಲ್ಲ ತೊಗೊಂಡಿದ್ದೀರಾ, ಎಲ್ಲಿ ನಮಗೆ ಇಶ್ಯೂ ಮಾಡಿ ಅಂತ ಎಲ್ಲ ನಾವೀಗ ಕೇಳಿದ್ದೀವಿ. ತಾಲೂಕು ಆಫೀಸ್ಗೆ ಅರ್ಜಿನೂ ಸಹ ಹಾಕಿದ್ದೀವಿ. ಅದಕ್ಕೆ ಆಲ್ರೆಡಿ ಆಗಿ ಹಾಕಿ ನಾವು 15 ದಿನ ಆಗಿದೆ. ಇಲ್ಲಿವರೆಗೂ ಯಾವುದೇ ರೀತಿಯ ಅವ್ರ ಕಡೆಯಿಂದ ರಿಪ್ಲೈ ಇಲ್ಲ ನಮಗೆ.
ಏನ್ ಹೇಳ್ತಾರೆ ಅಧಿಕಾರಿಗಳು?
ಅಲ್ಲಿ ಹೋದರೆ ಇನ್ನೂ 2 ದಿನ ಇರಿ, ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇದು ಮಾಡ್ತಾರೆ. ಯಾರು ರೆಸ್ಪಾನ್ಸೇ ಮಾಡಲ್ಲ ಫಸ್ಟು. ಹಂಗೂ ಅದು ಮೀರಿ ಏನಾದರೂ ನಾವು ಅಲ್ಲೇ ತಿರುಗ್ತಾ ಇದ್ರೆ ಸ್ವಲ್ಪ ಅವ್ರನ್ನ ಇವ್ರನ್ನ ಒಬ್ಬರ ಹತ್ರಕ್ಕೆ ಹೋದರೆ ಇನ್ನೊಬ್ರ ಹತ್ರಕ್ಕೆ ಹೋಗಿ ಅಂತಾರೆ, ಅವ್ರ ಹತ್ರಕ್ಕೆ ಹೋದರೆ ಇನ್ನು ಮತ್ತೊಬ್ಬರ ಹತ್ರಕ್ಕೆ ಹೋಗಿ ಅಂತ ಹೇಳ್ತಾರೆ. ಇದೆಲ್ಲ ಮೀರಿ ಹಂಗೆ ಒಂದು 1 ಅವರ್ 2 ಅವರ್ ಅಲ್ಲೇ ತಿರುಗ್ತಾ ಇದ್ರೆ ಆಮೇಲೆ ಒಬ್ಬರು ಅದಕ್ಕೆ ಉತ್ತರ ಕೊಡ್ತಾರೆ, ಇವತ್ತಿಲ್ಲ ಮಾಡ್ತಾ ಇದ್ದೀವಿ, ಇನ್ನೂ ಚೆಕ್ ಮಾಡ್ತಾ ಇದ್ದೀವಿ, ಪರಿಶೀಲನೆ ಮಾಡಬೇಕು, ಇನ್ನೊಂದು ವಾರ ಬಿಟ್ಕೊಂಬರ್ರಿ, ಆ ಥರ ಮಾಹಿತಿ ಕೊಡ್ತಾ ಇದ್ದಾರೆ. ಸೊ ಹಿಂಗೆ ರೈತರು ಹೆಂಗೆ ತಮ್ಮ ಜಾಗ ಉಳಿಸ್ಕೊಂಡು ಅವರು ಏನೋ ಮಾಡ್ತಾ ಇರ್ತಾರೆ, ಒಂದು ರೈತ ಜೀವನ ನಡೆಸ್ತಾ ಇರ್ತಾರೆ. ಅವರು ಈ ಥರ ಆಗ್ಬಿಟ್ರೆ ಅವ್ರ ಅನುಭವದಲ್ಲಿದ್ದು ಸಹ ಖಾತೆ ವಜಾ ಮಾಡಿಬಿಟ್ರೆ ಅವ್ರಿಗೆ ಮಾಹಿತಿನೇ ನೀಡಿದಲ್ಲಿ ಬದುಕಿದ್ರು ಸಹ ಈ ಹೆಂಗೆ ರೈತರು ಜೀವನ ಮಾಡೋದು, ಅವರು ಹೆಂಗೆ ಜೀವನ ನಡೆಸೋದು ಅಂತ ಹೇಳಿ ತಾವೇ ನೋಡಬೇಕು. ನಮಗೆ ಇದು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ ಸರ್.
ಏನಿದೆಯಾ?
ಎಷ್ಟು ನೋಡಿ, ನಮ್ಮ ತಂದೆ ಬದುಕಿದ್ರು ಸಹ ಅಧಿಕಾರಿಗಳು ದುಡ್ಡು ಆಸೆಗೋಸ್ಕರ ಈ ಥರ ಮಾಡಿದ್ದಾರಾ ಏನು ಅಂತ ನಮಗೆ ಕ್ರಮ ತೆಗೆದುಕೊಳ್ಬೇಕು. ಇದಕ್ಕೆ ನಮಗೆ ಸೂಕ್ತ ಪರಿಹಾರ ನೀಡಲೇಬೇಕು ಅಂತ ಹೇಳಿ ತಮ್ಮಲ್ಲಿ ನಮ್ಮದು ತುಂಬ ಕೋರ್ತೀನಿ ಸರ್.
ಅಲ್ಲ, ಅವ್ರು ಏನು ಆದೇಶ ಮಾಡ್ತಾರೆ ಅದ್ರ ಮೇಲೆ
ನೀವು ಇದು ನೀವು ರೆಕಾರ್ಡ್ ಆಯ್ತಾ?
ಇದೆ.